ಎಲ್ರಿಗೂ ನಮಸ್ಕಾರ, welcome back to Suhasini lifestyle. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತು daily vlog ಶುರು ಮಾಡ್ತಿದ್ದೀನಿ. ತುಂಬ ದಿನ ಆದಮೇಲೆ daily vlog, ತುಂಬ ದಿನ ಆದಮೇಲೆ ವ್ಲಾಗ್ನೇ ನಾನು ಅಪ್ಲೋಡ್ ಮಾಡ್ತಿರೋದು. ಅದರಲ್ಲೂ daily vlog ತುಂಬಾ ದಿನ ಆಗಿತ್ತು. ಸೊ ಬೆಳಗ್ಗೆ ಟಿಫನಲ್ಲಿ ಇವತ್ತು ಚಪಾತಿ ಮತ್ತು ಟೊಮೊಟೊ ಗೊಜ್ಜು ಮಾಡ್ತಿದ್ದೀನಿ. ಏನಂದರೆ ಇತ್ತೀಚೆಗೆ ಟೊಮೊಟೊ ಗೊಜ್ಜು ಮಾಡೇ ಇಲ್ಲ. ಕಾರಣ ಏನು ಅಂದರೆ, ಒಂದು ಈರುಳ್ಳಿ ರೇಟ್ ಜಾಸ್ತಿ ಆಗ್ಬಿಟ್ಟಿರುತ್ತೆ, ಇಲ್ಲಾಂದರೆ ಟೊಮೊಟೊ ರೇಟ್ ಜಾಸ್ತಿ ಆಗ್ಬಿಟ್ಟಿರುತ್ತೆ, ಇಲ್ಲಾಂದರೆ ಎರಡೂ ರೇಟು ಒಟ್ಟೊಟ್ಟಿಗೆ ಜಾಸ್ತಿ ಆಗ್ಬಿಟ್ಟಿರುತ್ತೆ. ಹಾಗಾಗಿ ಟೊಮೊಟೊ ಗೊಜ್ಜು ಮಾಡಬೇಕು ಅಂತ ಅನಿಸೇ ಇಲ್ಲ. ಅರವತ್ತು ಎಪ್ಪತ್ತು ರೂಪಾಯಿ ಇರುತ್ತೆ ಟೊಮೊಟೊ ರೇಟ್ ಅಂತ. ಅಡುಗೆ ಮಾಡೋದು ಮಾಮೂಲಿ ಮಾಡ್ತೀವಿ, ಬಟ್ ಈ ರೀತಿ ಟೊಮೊಟೊ ಗೊಜ್ಜು ಎಲ್ಲ ಮಾಡಬೇಕು ಅಂದಾಗ ಅಯ್ಯೋ ರೇಟ್ ಅಲ್ವಾ ಅಂದ್ಬಿಟ್ಟು ಮನ್ಸಿಗೆ ನಾವೇ ನಮ್ಮಷ್ಟಿಗೆ ನಾವೇ ಅಂದ್ಕೊಂಬಿಡೋದು. ಥರ ತರ್ತಾ ಇರ್ತೀವಿ, ತಿನ್ನೋದು ತಿಂತಾ ಇರ್ತೀವಿ, ಆದರೂ ಏನೋ ಅಯ್ಯೋ ರೇಟ್ ಜಾಸ್ತಿ ಇದೆಯಲ್ಲ ಅಂತ. ಮತ್ತು ಯಾರಾದ್ರೂ ಕೇಳಿದಾಗ್ಲೂ ಟಿಫನ್ ಏನು ಅಂದರೆ ಟೊಮೊಟೊ ಬಾತ್ ಅಂದರೆ ಅಬ್ಬ ಈ ರೇಟಲ್ಲೂ ಟೊಮೊಟೊ ಬಾತ್ ಮಾಡಿದ್ದೀರಾ ಅನ್ನೋ ಥರ ನಮ್ಮದು ಮೈಂಡ್ಸೆಟ್ ಆಗ್ಬಿಟ್ಟಿರುತ್ತೆ. ಅದು ಅರವತ್ತು ರೂಪಾಯಿಗೆ ನಾವು ಹೊರಗಡೆ ತುಂಬ ಎಲ್ಲ ತಿಂದಿರ್ತೀವಿ, ಖರ್ಚು ಮಾಡಿರ್ತೀವಿ, ಬಟ್ ಟೊಮೊಟೊಗೆ ಅರವತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ಅಂದಾಗ ನಮಗೆ ತುಂಬ ರೇಟ್ ಜಾಸ್ತಿ ಆಯಿತು ಅಂತ ಅನಿಸುತ್ತೆ. ಹಾಗಾಗಿ ನಾನು ಅದೇ ಥರ ಥಿಂಕ್ ಮಾಡೋದು. ಹಾಗಾಗಿ ನಾನು ಇತ್ತೀಚೆಗೆ ಈ ಥರ ಟಿಫನ್ ಮಾಡೇ ಇರಲಿಲ್ಲ. ಸೊ ಇವತ್ತು ಮಾಡೋಣ ಅಂತೇಳಿ ಚಪಾತಿ ಟೊಮೊಟೊ ಗೊಜ್ಜು ಯಾವಾಗ್ಲೂ ಚೆನ್ನಾಗಿರುವಂಥ ಕಾಂಬಿನೇಷನ್ ಅಲ್ವಾ ಇದು. ಚಪಾತಿ ಜೊತೆಗೆ ಟೊಮೊಟೊ ಗೊಜ್ಜು ಎಲ್ರಿಗೂ ಇಷ್ಟ ಆಗುತ್ತೆ ಮತ್ತು ಬೆಸ್ಟ್ ಕಾಂಬಿನೇಷನ್. ಸೊ ಇವತ್ತು ಕೂಡ ಅದಕ್ಕೆ ಇವತ್ತು ನಾನು ಅದನ್ನು ಮಾಡಿದ್ದೀನಿ. ಇನ್ನು ಸಾಮಾನ್ಯ ಬಾಕ್ಸ್ಗೂ ಕೂಡ ನಾನು ಚಪಾತಿನೇ ಪ್ಯಾಕ್ ಮಾಡ್ತಿದ್ದೀನಿ. ಅವನಿಗೆ ಸ್ವಲ್ಪ ಪುಟ್ ಪುಟ್ ಚಪಾತಿ ಒತ್ತಿ ಕೊಡ್ತೀನಿ, ಆವಾಗ ಅದು ಮಕ್ಳಿಗೆ ಖುಷಿ ಆಗುತ್ತೆ, ಬಾಕ್ಸ್ ಓಪನ್ ಮಾಡಿದಾಗ ಪುಟ್ ಪುಟ್ ಚಪಾತಿ ಇರುತ್ತೆ ಅಂತೇಳಿ. ಸೊ ಚಪಾತಿ ಮತ್ತು ಟೊಮೊಟೊ ಗೊಜ್ಜು ಮತ್ತು ಸ್ನ್ಯಾಕ್ಸ್ ಬಾಕ್ಸಲ್ಲಿ ಆ್ಯಸ್ ಯೂಶ್ವಲ್ ಯಾವಾಗಲೂ ಹಣ್ಣು ಅಷ್ಟೇ ಕಳಿಸ್ಬೇಕು, ಬೇರೆ ಏನೂ ಜಂಕ್ ಫುಡ್ಗಳು ಅಥವಾ ಬೇರೆ ಏನೂ ಸ್ನ್ಯಾಕ್ಸ್ ಕಳಿಸೋ ಹಾಗಿಲ್ಲ. ಹಾಗಾಗಿ ಇವತ್ತು ನಾನು ದಾಳಿಂಬೆ ಹಣ್ಣು ಕೊಡ್ತಿದ್ದೀನಿ. ಸೊ ಇದೊಂದು ನೆಪದಲ್ಲಾದ್ರೂ ಅವನು ಹಣ್ಣುಗಳನ್ನ ಪ್ರತಿದಿನ ಒಂದೊಂದು ಹಣ್ಣು ತಿನ್ಕೊಬೋದು ಅಂತ. ಇಲ್ಲ ಅಂದರೆ ಸ್ವಲ್ಪ ಕಷ್ಟ ಅಲ್ಲ, ಇವಾಗ ಬೇರೆ ಹಣ್ಣು ಬದಲಾಗಿ ಬೇರೆ ಏನಾದರೂ ಬೇಕು ಅನಿಸ್ತಾ ಇರುತ್ತೆ, ಬಿಸ್ಕೆಟ್ ಕೊಡಿ, ಇಲ್ಲಾಂದರೆ ಒಂದು ಏನೋ ಒಂದು ಕೇಕ್ ಕೊಡಿ ಅಂತ ಅಂತ ಕೇಳ್ತಾರೆ ಮನೇಲಾದರೆ. ಆದರೆ ಸ್ಕೂಲಲ್ಲಿ ಆಪ್ಷನ್ನೇ ಇಲ್ಲದೆ ಇರೋದ್ರಿಂದ ದಿನ ಒಂದೊಂದು ಹಣ್ಣು ತಿಂತಾನೆ. ಇನ್ನು ಸಾಮಾನ್ಯನ ರೆಡಿ ಮಾಡಿ ಸ್ಕೂಲ್ಗೆಲ್ಲ ಕಳಿಸಿದ ಮೇಲೆ ನಾನು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಿದ್ದೀನಿ. ಮನೆ ಕೆಲಸಗಳೆಲ್ಲ ಮುಗಿದ್ಮೇಲೆ ದೇವ್ರಿಗೆ ಪೂಜೆ ಮಾಡೋದು, ಮನೆ ಕ್ಲೀನ್ ಮಾಡ್ಕೊಳ್ಳೋದು ಇದೆಲ್ಲನೂ ಇರುತ್ತೆ ನನ್ನ ಡೈಲಿ ರೊಟೀನಲ್ಲಿ. ಸೊ ಇವತ್ತು ಕೂಡ ನಾನು ಟಿಫನ್ ಮಾಡೋದಕ್ಕಿಂತ ಮುಂಚೆ ದೇವ್ರಿಗೆ ದೀಪ ಹಚ್ಚಿ ಕೈ ಮುಗಿದು ಮತ್ತು ಟಿಫನ್ ಮಾಡಿಕೊಂಡ್ರೆ ಅಲ್ಲಿಗೆ ನನ್ನ ಬೆಳಗಿನ ರೊಟೀನ್ ಆಲ್ಮೋಸ್ಟ್ ಮುಗ್ದೋಗುತ್ತೆ. ಹಾಗಾಗಿ ನನ್ನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವ್ಲಾಗ್ನ ಅಂದರೆ ಬೆಳಿಗ್ಗೆ ರೊಟೀನ್ನ, ಮತ್ತು ನಾನು ಸಂಜೆಗೆ ವ್ಲಾಗ್ ಕಂಟಿನ್ಯೂ ಮಾಡ್ತಿದ್ದೀನಿ. ಯಾಕೆಂದರೆ ಬೆಳಿಗ್ಗೆಗೆ ಬೆಳಿಗ್ಗೆ ಟೈಮ್ನಲ್ಲಾದರೆ ನಾನು ಟಿಫನ್ ಮಾಡ್ತಿರ್ತೀನಿ, ನನ್ನ ಮನೆ ಕೆಲಸಗಳಿರುತ್ತೆ, ನನ್ನ ಡೈಲಿ ರೊಟೀನ್ ಇರುತ್ತೆ, ಅದನ್ನು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೋಬೋದು. ಅದಾದಮೇಲೆ ಕಂಪ್ಲೀಟಾಗಿ ನಾನು ಮನೆಯಲ್ಲಿ ಏನು ಬೇರೆ ಏನು ಅಂತ ಅಪ್ಡೇಟ್ ಇರೋದಿಲ್ಲ. ಹಾಗಾಗಿ ನಿಮಗೂ ಬೋರ್ ಆಗಬಾರ್ದು, ನನಗೂ ವೀಡಿಯೋ ಎಡಿಟ್ ಮಾಡ್ಬೇಕಾದ್ರೆ ಅಯ್ಯೋ ಏನೂ ಇಲ್ವಲ್ಲ ಅಂತ ಅನ್ನಿಸ್ಬಾರ್ದು. ಹಾಗಾಗಿ ನಾನು ಮಧ್ಯಾಹ್ನದ ಟೈಮ್ನಲ್ಲಿ ವ್ಲಾಗೆಲ್ಲ ಏನೂ ಮಾಡೋಕ್ಕೋಗಲ್ಲ. ಸೊ ಇನ್ನು ಸಂಜೆ ರೊಟೀನ್ ಹೇಗಿರುತ್ತೆ ಅನ್ನೋದನ್ನು ನಾನು ಶೇರ್ ಮಾಡ್ತಿದ್ದೀನಿ. ಜೊತೆಗೆ ಒಂದು ಪಕ್ಕ ಹಳ್ಳಿ ಶೈಲಿಲಿ ಒಂದು ಅಡುಗೆ ಕೂಡ ನಾನು ತೋರಿಸ್ತಾ ಇದ್ದೀನಿ. ಕರ್ಮೀನ್ ಸಾರು ಮಾಡೋಣ ಅಂತೇಳಿ ಇವತ್ತು ಮಾಡ್ತಾಯಿದ್ದೀನಿ. ಈ ಚಳಿ ವೆದರ್ಗೆ ಮಳೆ ಬರ್ತಾನೆ ಇರುತ್ತೆ. ನಮಗೆಲ್ಲ ಏನಂದರೆ ಸ್ವಲ್ಪ ನೆಗಡಿ ಆಗಿದೆ, ಶೀತ ಆಗಿದೆ, ಸ್ವಲ್ಪ ಗಂಟ್ಲು ನೋವು ಈ ಥರ ಎಲ್ಲ ಇದ್ದಾಗ ಕರ್ಮೀನ್ ಸಾರು ಮಾಡಿಕೊಡ್ತಿದ್ರು ಮುಂಚೆ ಎಲ್ಲ. ಅದನ್ನೆಲ್ಲ ಕುಡಿದ್ರೆ, ಸಾರು ಕುಡಿದ್ರೆ ಅದೆಲ್ಲ ಸರಿ ಹೋಗುತ್ತೆ ಅಂತ. ಮೀನು ಸಾರು, ಮೀನು ಸಿಗಲ್ಲ ಅಂದರೆ ಈಗ ಯಾವಾಗಲೂ ಅಂದ್ಕೊಂಡ ತಕ್ಷಣ ಈಗಿನ ಥರ ಆವಾಗ ಆಪ್ಷನ್ ಇರಲ್ಲ, ಹಾಗಾಗಿ ಕರ್ಮೀನ್ ಸಾರು ಮಾಡಿಕೊಡ್ತಾಯಿದ್ರು. Yes family, welcome back.
Copy open ಮಾಡ್ಬಿಡ್ತಿದ್ದೆ ನೋಡಿ.
So welcome back. Samanyu ಏನಂದರೆ ಹಳೇ ಬಿಗ್ ಬಾಸ್ನ ಹಾಕ್ಕೊಂಡು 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 ರುಬ್ತಾವನೆ, ಅದನ್ನೇ ನೋಡ್ಕೊಂಡು ನೋಡ್ಕೊಂಡು. ಸೊ ಬೆಳಿಗ್ಗೆ ವ್ಲಾಗ್ನ ಶುರು ಮಾಡಿದೆ, ಆದರೆ ಏನು ಕಂಟಿನ್ಯೂ ಮಾಡಲೇ ಇಲ್ಲ ನಾನು.
ಇವತ್ತು ಚಿಕನ್ ಸಾಂಬಾರು ಫ್ಯಾಮಿಲಿ.
ಹಾಗಾಗಿ ಸಾಮಾನ್ಯಕ್ಕೆ ಸ್ವಲ್ಪ ಚಿಕನ್ ಸಾಂಬಾರಿದೆ, ನಮಗೆ ಕರ್ಮೀನ್ ಸಾರು ಮಾಡೋಣ ಅಂತ. ಹಸಿ ಅವರೆಕಾಳು ಸೀಸನ್ ಶುರುವಾಗಿದೆ. ಇದು ಯಾವ ಕಾಲ ಅಂತಲೇ ಗೊತ್ತಾಗ್ತಾಯಿಲ್ಲ. ನಾನು ಅಂದ್ಕೊಂಡೆ ಹಸಿ ಅವರೆಕಾಳು ಅಂದರೆ ಸಂಕ್ರಾಂತಿ ಹಬ್ಬದ ಟೈಮ್ನಲ್ಲಿ ಜನವರಿ ಫೆಬ್ರವರಿ ಸಿಗುತ್ತೆ. ಅದು ಬಿಟ್ಟರೆ ಇನ್ನು ಸೆಪ್ಟೆಂಬರ್ ಅಕ್ಟೋಬರ್ಗೆ ನಾವು ಕಾರ್ತಿಕ್ ಸೋಮವಾರ ಮಾಡ್ತೀವಲ್ಲ ಆ ಟೈಮ್ನಲ್ಲಿ ಸಿಗುತ್ತೆ ಅಂತ ನಾನು ಅಂದ್ಕೊಂಡೆ. ಆದರೆ ಇವಾಗ್ಲೂ ಸಿಗ್ತದೆ, ಸುಮ್ಮನೆ ರಮಕ್ಕೆ ತಗುತ್ತೆ. ಸೊ ಈಗಲೂ ಸಿಗ್ತದೆ, ಅದು ನೂರು ರೂಪಾಯಿ ಮೂರು ಕೆ ಜಿ ಎರಡೂವರೆ ಕೆ ಜಿ ಆ ಥರ ಎಲ್ಲ. ಸೊ ನನಗೆ ಹಸಿ ಅವರೆಕಾಳು ಸೀಸನ್ ಸಖತ್ ಇಷ್ಟ. ಅದರಲ್ಲಿ ಎಲ್ಲ ಅಡುಗೆನೂ ಮಾಡಿ ಒಂದು ಸತಿ ತಿನ್ಬಿಡ್ಬೇಕು. ಸೊ ಹಸಿ ಅವರೆಕಾಯಿ ಸಿಕ್ಕಿದಾಗ ನಾನು ಕರ್ಮೀನ್ ಸಾರಂತೂ ಮಿಸ್ ಮಾಡೋದೇ ಇಲ್ಲ. ಸೊ ಇವತ್ತು ಕೂಡ ಕರ್ಮೀನ್ ಸಾರು ಮಾಡೋಣ ಅಂತೇಳಿ ಮಾಡ್ಕೊತಾ ಇದ್ದೀನಿ, ರೆಡಿ ಮಾಡ್ತಾಯಿದ್ದೀನಿ. ಸೊ ಬನ್ನಿ ಆ ರೆಸಿಪಿನ ಕ್ವಿಕ್ಕಾಗಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಕರ್ಮೀನ್ ಸಾರು ತಿನ್ನೋದೇ ಇಲ್ಲ ಅನ್ನೋರ್ಗೂ ಈ ರೀತಿ ಮಾಡಿಕೊಡಿ, ಖಂಡಿತವಾಗ್ಲೂ ತಿಂತಾರೆ, ಅಷ್ಟು ಚೆನ್ನಾಗಿ ಬರುತ್ತೆ. ಸೊ ಬನ್ನಿ ಆಗಿರೋ ವ್ಲಾಗ್ನ ಹಾಗೆ ಕಂಟಿನ್ಯೂ ಮಾಡೋಣ. ಹೆಂಗೆ ಮಾಡೋದು ಅಂತ ನಾನು ಈ ವ್ಲಾಗ್ನಲ್ಲಿ ಶೇರ್ ಮಾಡ್ತೀನಿ.
ಸೊ ಈಗ ಸಾಂಬಾರಿಗೆ ಹುಳಿ ಸಾರಾಗಿರೋದ್ರಿಂದ ಬರೀ ಈರುಳ್ಳಿ ಮತ್ತು ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಬೇಯಿಸ್ಕೊಂಡಿರೋ ಟೊಮೊಟೊ. ಯಾವಾಗಲೂ ಹುಳಿ ಸಾರು ಮಾಡಬೇಕಾದ್ರೆ ನೀವು ಬೇಯಿಸಿರೋ ಟೊಮೊಟೊ ಹಾಕ್ಕೊಳ್ಳಿ, ಚೆನ್ನಾಗಾಗುತ್ತೆ. ಜೊತೆಗೆ ಹುಣಸೆಹಣ್ಣು, ಹುಣಸೆಹಣ್ಣು ರಸ ಹಾಕೋದಕ್ಕಿಂತ ನಾವೀಗ ರುಬ್ಬಿ ಮಾಡ್ತಾರೋದಲ್ಲ, ಹಾಗಾಗಿ ಹುಣಸೆಹಣ್ಣು ಫುಲ್ ಹಾಕ್ಕೊತ ಇದ್ದೀನಿ. ನೀವು ರುಬ್ಬಲ್ಲ ಅಂದರೆ ಬರೀ ಹುಣಸೆಹಣ್ಣು ರಸ ಹಾಕ್ಕೊಂಡ್ರೆ ಆಯಿತು. ನಾನಿಲ್ಲಿ ರುಬ್ತಾ ಇರೋದ್ರಿಂದ ಇಲ್ಲಿ ಬೇಯಿಸಿರೋ ಟೊಮೊಟೊ ತೊಗೊಂಡಿದ್ದೀನಿ ಒಂದು ನಾಲ್ಕು. ಎಷ್ಟಾಗುತ್ತೋ ಅಷ್ಟು ಟೊಮೊಟೊ ಜಾಸ್ತಿ ಹಾಕಿ ಚೆನ್ನಾಗಾಗುತ್ತೆ. ಹಂಗನ್ಬಿಟ್ಟು ತುಂಬ ಅಲ್ಲ, ಒಂದು ಮೂರಿಂದ ನಾಲ್ಕು ಹಾಕೋಬೇಕಾಗುತ್ತೆ. ಸೊ ಇದಿಷ್ಟ ಆಯಿತು. ಇರವ ಈಗ ಇದ್ರ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಅದು ರುಚಿ ಕೊಡುತ್ತೆ ಅಂತ. ಅದ್ರ ಜೊತೆಗೆ ಸಾಂಬಾರು ಪುಡಿ, ಇದು ಬೇಳೆ ಸಾರು ಪುಡಿ. ನೀವು ನಾರ್ಮಲಾಗಿ ಯಾವುದು ಬೇಳೆ ಸಾಂಬಾರಿಗೆ ಪುಡಿ ಯೂಸ್ ಮಾಡ್ತೀರಾ ಅದನ್ನೇ ಹಾಕ್ಕೊಳ್ತಾ ಇದ್ದೀನಿ, ಒಂದು ಮೂರು ಸ್ಪೂನಷ್ಟು. ಈಗ ಇದನ್ನು ನುಣ್ಣಗೆ ರುಬ್ಕೊಂಬಿಡೋಣ.
ನಾನು ಹಸಿ ಅವರೆಕಾಯಿ ಸೀಸನ್ ಬಂತು ಅಂದರೆ ಮಿಸ್ ಮಾಡದೆ ಮಾಡೋ ಅಡುಗೆಗಳು ಅಂದರೆ ಅವರೆಕಾಳು ಉಪ್ಪಿಟ್ಟು, ಅವರೆಕಾಳು ಹಾಕಿ ಮಾಡೋ ಟೊಮೊಟೊ ಬಾತು, ಅವರೆಕಾಳು ಉಪ್ಸಾರು, ಅವರೆಕಾಳು ಮತ್ತು ಸಬ್ಸಿಗೆ ಸೊಪ್ಪು ಹಾಕಿ ಮಾಡೋ ಉಪ್ಸಾರು, ಹಾಗೆ ಹಸಿ ಅವರೆಕಾಯಿ ಹಾಕಿ ಮಾಡೋ ಕರ್ಮೀನ್ ಸಾರು. ಸೊ ಇದಿಷ್ಟೂ ನಾನು ಕಂಪಲ್ಸರಿ ಮಾಡ್ಕೊಂಡು ತಿಂತೀನಿ. ಅಂದರೆ ಅವರೆಕಾಳಲ್ಲಿ ಏನೇನು ಅಡುಗೆಗಳು ಮಾಡ್ಬೋದು ಅದೆಲ್ಲನೂ. ಸೊ ನಿಮಗೆಲ್ಲ ಅವರೆಕಾಯಿ ಯೂಸ್ ಮಾಡಿ ಯಾವ ಅಡುಗೆ ತುಂಬ ಇಷ್ಟ ಆಗುತ್ತೆ ನನಗೆ ಕಮೆಂಟಲ್ಲಿ ತಿಳಿಸಿ. ಅವರೆಕಾಳು ಉಪ್ಪಿಟ್ಟು ತುಂಬ ನನಗೆ ಫೇವ್ರೇಟು. ಮತ್ತು ಇದು ಸೊನೆಕಾಳು ಬರುತ್ತಲ್ಲ, ಅದರಲ್ಲಿ ಎಲ್ಲ ಅಡುಗೆನೂ ಚೆನ್ನಾಗಾಗುತ್ತೆ. ಈ ಗದ್ದೆ ಕಾಳು ಥರ ಬರುತ್ತಲ್ವ, ಅದು ಅಷ್ಟೊಂದು ಕೈ ಬಿಡಿಸ್ಬೇಕಾದ್ರೆ ಗೊತ್ತಾಗ್ಬಿಡುತ್ತೆ ನಮಗೆ ಸೊನೆ ಇರುತ್ತಾ ಇಲ್ವಾ ಅಂತ. ಸೊ ಸೊನೆಕಾಳು ತುಂಬ ಚೆನ್ನಾಗಿರುತ್ತೆ. ಇನ್ನು ನಾನಿಲ್ಲಿ ಕರ್ಮೀನ್ ಸಾರು ಮಾಡೋದಕ್ಕೆ ಒಂದು ಕುಕ್ಕರಲ್ಲಿ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಅಡುಗೆ ಎಣ್ಣೆ ಯಾವ್ದಾದ್ರು ಬಳಸ್ಬೋದು. ಅಡುಗೆ ಎಣ್ಣೆ ಕಾಯೋದಕ್ಕಿಟ್ಟು ಅದು ಕಾದಿದ್ದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ, ಜಜ್ಜಿರೋ ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ.
ಅದ್ರ ಜೊತೆಗೆ ಸ್ವಲ್ಪ ಸಾಸಿವೆ, ಕರಿಬೇವು, ಒಗ್ಗರಣೆ ನಾನು ಇವಾಗಲೇ ಕೊಟ್ಕೊಳ್ತಾ ಇದ್ದೀನಿ, ಮತ್ತೇನು ಒಗ್ಗರಣೆ ಹಾಕೋ ಅವಶ್ಯಕತೆ ಇಲ್ಲ. ಸೊ ನಾನು ಯಾವಾಗಲೂ ಅಡುಗೆ ಮಾಡಬೇಕಾದ್ರೂ ತುಂಬ ಈಸಿಯಾಗಿ ಕ್ವಿಕ್ಕಾಗಿ ಆಗಬೇಕು. ಎರಡು ಮೂರು ತ ಎರಡು ಮೂರು ಸತಿ ಮಾಡೋ ಥರ ಅಥವಾ ಎರಡು ಮೂರು ಸತಿ ಪಾತ್ರೆ ಚೇಂಜ್ ಮಾಡೋ ಥರ ಮಾಡಲ್ಲ. ಒಂದೇ ಪಾತ್ರೆಯಲ್ಲಿ ಒಟ್ಟಿಗೆ ಹೇಗೆ ಮಾಡೋದು ಅಂತಲೇ ನಾನು ವೀಡಿಯೋಗಳಲ್ಲಿ ಕೂಡ ಹೇಳೋದು. ಇನ್ನು ಇಲ್ಲಿ ಸಾಸಿವೆ, ಕರಿಬೇವು, ಬೆಳ್ಳುಳ್ಳಿ ಹಾಕಿದ್ದೀನಿ. ಅದಕ್ಕೆ ಒಂದು ಅರ್ಧ ಈರುಳ್ಳಿ ಮತ್ತು ಹಸಿ ಅವರೆಕಾಯಿ ಇದಿಷ್ಟನ್ನು ಹಾಕಿ ಚೆನ್ನಾಗಿ ಹುರ್ಕೋಬೇಕು. ಒಂದೆರಡು ನಿಮಿಷ ಹುರಿದಿದ್ದಕ್ಕೆ ಆಲೂಗೆಡ್ಡೆ ಮತ್ತು ಬದನೆಕಾಯಿ ಹಾಕ್ಕೊತಾ ಇದ್ದೀನಿ. ಕರ್ಮೀನು ಸಾರಿಗೆ ನೀವು ಏನು ಹಾಕ್ತಿರೋ ಇಲ್ವೋ ಆಲೂಗೆಡ್ಡೆ ಬದನೆಕಾಯಿ ಅಂತೂ ಹಾಕ್ಕೊಳ್ಳಿ. ಹಸಿ ಅವರೆಕಾಯಿ, ಕರ್ಮೀನು ಮತ್ತು ಆಲೂಗೆಡ್ಡೆ ಬದನೆಕಾಯಿ ಇದೆಲ್ಲನೂ ಹಾಕಿ ಮಾಡೋ ಹುಳಿ ಸಾರು ಇದೆಲ್ಲನೂ ತಿಂದೋರ್ಗೆ ಮಾತ್ರ ರುಚಿ ಗೊತ್ತಾಗುತ್ತೆ, ತಿಂದೋರ್ಗೆ ಮಾತ್ರ ಅದು ಇವಾಗ ಫೀಲ್ ಮಾಡ್ತಾ ಇರ್ತೀರ ತುಂಬ ಚೆನ್ನಾಗಿರುತ್ತೆ ಅಂತ. ಸೊ ನನಗೂ ಅಷ್ಟೇ ಯಾವ್ದಾದ್ರು ವೀಡಿಯೋಗಳು ನೋಡಬೇಕಾದ್ರೆ ಯಾವ್ದಾದ್ರು ನನಗೆ ಗೊತ್ತಿರೋ ಅಡುಗೆ ಅಥವಾ ನಾನು ನಾನು ಇಷ್ಟಪಟ್ಟು ತಿಂದಿರೋ ಅಡುಗೆಗಳನ್ನ ನೋಡಿದ್ರೆ ತುಂಬ ಫೀಲ್ ಆಗ್ತಾ ಇರುತ್ತೆ, ಅಯ್ಯೋ ಈ ಥರ ಇದು ಚೆನ್ನಾಗಿರುತ್ತೆ ಅಂತ. ನಾವು ಟೇಸ್ಟೇ ಮಾಡದೇ ಇರೋ ಅಡುಗೆ ಅಥವಾ ನಮ್ಗೆ ಅದು ತಿಂದ ಅಭ್ಯಾಸನೇ ಇಲ್ಲದೆ ಇರೋ ಊಟ ನೋಡಿದ್ರೆ ನನಗೇನು ಅಷ್ಟೊಂದು ಓಕೆ ಚೆನ್ನಾಗಿರುತ್ತಾ ಅಂತ ಅನಿಸಲ್ಲ. ಸೊ ಅದೇ ಥರನೇ ಈ ಅಡುಗೆನೂ ಕೂಡ, ಅಂದರೆ ಕರ್ಮೀನು, ಸೀಗಡಿ ಇದನ್ನೆಲ್ಲ ಕೆಲವರು ಇಷ್ಟಪಡಲ್ಲ, ಆಗ ಸ್ಮೆಲ್ ಬರುತ್ತೆ ಅಂತ, ಮನೆಯೆಲ್ಲ ಸ್ಮೆಲ್ ಇರುತ್ತೆ ಮತ್ತು ಆ ಸ್ಮೆಲ್ ಬರುತ್ತೆ ಅಂತ ಕೆಲವ್ರಿಗೆ ಇಷ್ಟ ಆಗಲ್ಲ. ಆ ಥರ ನಂಗೆ ತುಂಬ ಜನ ಗೊತ್ತಿದ್ದಾರೆ, ಬಟ್ ಅಷ್ಟೇ ಜನ ತುಂಬ ಇಷ್ಟಪಟ್ಟು ತಿನ್ನೋರು ಕೂಡ ಇರ್ತಾರೆ. ಅದಕ್ಕೆ ನಾವು ಬೇರೆಯವ್ರ ಊಟದ ಬಗ್ಗೆ ಅಥವಾ ಬೇರೆಯವ್ರ ಊಟದ ಪದ್ಧತಿ ಬಗ್ಗೆ ಕಮೆಂಟ್ ಮಾಡೋದಾಗಲಿ ಅಥವಾ ಬೇರೆಯವ್ರ ಊಟದ ಪದ್ಧತಿನ ನಾವು ಅಸಹ್ಯ ಪಡೋದಾಗಲಿ ಮಾಡಬಾರ್ದು. ಯಾಕೆಂದರೆ ಈಗ ನಾವೇನು ತಿಂತೀವಿ ಅದು ನಮಗೆ ಚೆಂದ ಅನಿಸುತ್ತೆ. ಇದು ಯಾಕೆ ಹೇಳ್ತಿದ್ದೀನಿ ಅಂದರೆ, ನಾನು ಒಂದು ತುಂಬ ದಿವಸದಿಂದ ಒಂದು ವ್ಲಾ ಒಂದು ವೀಡಿಯೋ ಶೇರ್ ಮಾಡಿದ್ದೆ ನಮ್ಮೂರ ಹಬ್ಬದಲ್ಲಿ, ಆ ಹಬ್ಬದ ವೀಡಿಯೋ. ಹಬ್ಬದ ವೀಡಿಯೋಗೆ ಒಬ್ಬರು ಕಮೆಂಟ್ ಮಾಡಿದ್ರಿ, ನೀವು ಹೊಲ್ಸು ತಿಂದು ದೇವ್ರು ಮಾಡ್ತಾವೆ ಇವು ಅಂತ ಏನೋ ಅವ್ರು ಕಮೆಂಟ್ ಮಾಡಿದರು. ಅಂದರೆ ನಾವು ಹೊಲ್ ಮಟನ್ ಅಡುಗೆ ಮಾಡಿ ಮುನಿಯಪ್ಪನ ಮಾಡ್ತಿದ್ದೀವಿ ಅಂತ ಹಬ್ಬದ ಬೆಳಿಗ್ಗೆಗೆ ನಾವು ಅದು ಪದ್ಧತಿ ನಮಗೆ ಮುನಿಯಪ್ಪನ ಮಾಡೋದು, ಹೊಲ್ದ ಹತ್ರ ಅಡುಗೆ ಮಾಡಿ ಮುನಿಯಪ್ಪನ ಮಾಡೋದು. ಅವರು ಹೊಲ್ಸು ತಿಂದು ಅಡುಗೆ ದೇವ್ರು ಮಾಡ್ತಾರೆ ಅಂತ. ಸೊ ಯಾವುದು ಹೊಲ್ಸು ಅಂತ ಇರೋದಿಲ್ಲ, ಹೊಲ್ಸನ್ನ ಯಾರೂ ತಿನ್ನಲ್ಲ. ಫಸ್ಟ್ ಥಿಂಗ್, ಮನುಷ್ಯರು ತಿಂತಾ ಇದ್ದಾರೆ ಅಂದರೆ ಅದು ತಿನ್ನೋ ಪದಾರ್ಥನೇ ಆಗಿರುತ್ತೆ, ಹೊಲ್ಸನ್ನ ತಿನ್ನಲ್ಲ ಅಂತ ಅವ್ರು ಅರ್ಥ ಮಾಡ್ಕೋಬೇಕು. ಜೊತೆಗೆ ಹೊಲ್ಸು ತಿಂದು ದೇವ್ರು ಮಾಡ್ತಾರೆ ಅಂದರೆ ಆ ದೇವ್ರಿಗಿರೋ ಪದ್ಧತಿನೇ ಆ ರೀತಿ. ಈಗ ಕೆಲವು ದೇವ್ರಿಗೆ ಡ್ರಿಂಕ್ಸ್ನ ತೊಗೊಂಡೋಗಿ ಇಡ್ತಾರೆ, ನಾವು ಅದನ್ನು ಪ್ರಶ್ನೆ ಮಾಡಬಾರ್ದು, ಅದೆಲ್ಲ ಒಂದು ನಂಬಿಕೆ ಅಷ್ಟೇ. ಇದು ನಾವು ಮಾಡೋ ದೇವ್ರುಗಳಿಗೂ ಅಷ್ಟೇ, ಎಷ್ಟೊಂದು ದೇವ್ರುಗಳು ಆ ಥರ ಇರುತ್ತೆ. ಅಡುಗೆ ಮಾಡಿ, ಮಟನ್ ಅಡುಗೆ ಮಾಡಿ, ನಾನ್ ವೆಜ್ ಅಡುಗೆ ಮಾಡಿ ದೇವ್ರಿಗಿಟ್ಟು ಊಟ ಕೊಡೋದು ತುಂಬ ಕಡೆ ಇರುತ್ತೆ, ಅದು ನಮ್ಮೂರಲ್ಲಿ ಮಾತ್ರ ಅಲ್ಲ. ಹಾಗೇ ನಾವು ಕೂಡ ಅದೇ ರೀತಿ ಪದ್ಧತಿ ಏನು ಹಿರಿಯಕರು ಮಾಡ್ಕೊಂಬಂದಿರ್ತಾರೆ, ಅದನ್ನು ಪ್ರಶ್ನಿಸೋದಾಗಲಿ ಅಥವಾ ಅದು ಯಾಕೆ ಅಂತ ನಿಲ್ಲಿಸೋದಾಗಲಿ ಮಾಡಬಾರ್ದು. ನಾವು ಆ ಪದ್ಧತಿ ನಡ್ಸ್ಕೊಂಡು ಹೋಗ್ತೀವಿ. ಹಾಗೆ ನಾವು ಮಾಡೋ ಮುನಿಯಪ್ಪಂಗೆ ತೋಟದಲ್ಲಿ ಅಥವಾ ಹೊಲದಲ್ಲಿ ಮುನಿಯಪ್ಪನ ಮಾಡೋದು ಮರಿ ಕಡ್ದುನೇ ಮಾಡೋದು. ಹಾಗಾಗಿ ಯಾವುದೇ ಊಟದ ಪದ್ಧತಿನ, ಅದರಲ್ಲೂ ತಿನ್ನೋ ಪದಾರ್ಥನ.
ಅಸಹ್ಯದ ರೀತಿಲಿ ನೋಡಬಾರ್ದು ಅನ್ನೋದು ನನ್ನ ಭಾವನೆ. ಸೊ ಇನ್ನು ಕರ್ಮಿನ ಸಾರು ಕೂಡ ರೆಡಿ ಆಯಿತು. ಇನ್ನು ಅಡುಗೆ ರೆಡಿನೇ ಆಗೋಯ್ತು. ನಾನು ಮಾತಾಡ್ತಾ ಮಾತಾಡ್ತಾ ವೀಡಿಯೋದಲ್ಲಿ ಮಸಾಲೆ ಏನು ರುಬ್ಬಿಟ್ಟಿದ್ವಿ, ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಹುಣಸೆಹಣ್ಣು, ಸಾಂಬಾರು ಪುಡಿ, ಆ ಮಸಾಲೆನ ಸಾಂಬಾರ್ಗೆ ಹಾಕಿ ಒಂದು ವಿಷಿಲ್ ಬರ್ಸಿ ಅದಾದಮೇಲೆ ಇಳಿಸ್ಕೊಂಡು ಕರ್ಮೀನ ಚೆನ್ನಾಗಿ ಹುರಿಬೇಕು. ಹಸಿ ವಾಸನೆ ಎಲ್ಲ ಹೋಗೋ ಥರ ಹುರಿದು ಚೆನ್ನಾಗಿ ತೊಳೆದು ಒಂದು ಕುದಿ ಬರ್ಸಿದ್ರೆ ಸಾಂಬಾರು ರೆಡಿ ಆಗುತ್ತೆ. ಬಿಸಿ ಬಿಸಿ ಮುದ್ದೆ ಜೊತೆಗಂತೂ ಬೆಸ್ಟ್ ಕಾಂಬಿನೇಷನ್. ಯಾವಾಗಲೇ ನಾನು ಆ ಕರ್ಮೀನು ಸಾರು ಮಾಡಿದ್ರೂ ಈ ಥರ ಮೊಟ್ಟೆ ಬೇಯಿಸಿರೋ ಮೊಟ್ಟೆ ತಿಂತೀನಿ. ನಮ್ಮೂರಲ್ಲಿ ನಮ್ಮ ಅಜ್ಜಿ ಈ ಥರ ಮಾಡಿಕೊಡ್ತಿದ್ರು, ಕರ್ಮೀನು ಸಾರು ಜೊತೆಗೆ ಬೇಯಿಸಿರೋ ಮೊಟ್ಟೆ, ನಾಟಿ ಕೋಳಿ ಮೊಟ್ಟೆ ಬೇಯಿಸ್ಕೊಡೋರು. ಹಾಗಾಗಿ ನನಗೆ ಅದು ನೆನಪು ಹಾಗೇ ಇರುತ್ತೆ. ಅದಕ್ಕೆ ನಾನು ಇದನ್ನು ಮಾಡಿದಾಗೆಲ್ಲ ಮೊಟ್ಟೆ ಬೇಯಿಸ್ಕೊಂಡು ಜೊತೇಲಿ ತಿಂತೀನಿ. ಸೊ ನನಗೆ ಈ ಥರ ಅಡುಗೆಗಳು ಅಂದರೆ ಮುಂಚೆ ಎಲ್ಲ ನಮ್ಮೂರಲ್ಲೆಲ್ಲ ಮಾಡ್ತಿದ್ದ ಅಡುಗೆಗಳು ನನ್ನ ಫೇವ್ರೇಟ್ ಲಿಸ್ಟಲ್ಲಿ ಬರುತ್ತೆ, ಟಾಪ್ ಲಿಸ್ಟಲ್ಲಿ ಇವೇ ಇರ್ತವೆ. ಅದಾದಮೇಲೆ ಇವಾಗಿನ ತಿಂಡಿಗಳೆಲ್ಲ ಅದಾದಮೇಲೆ ಕೊನೆ ಕೊನೆ ಪ್ಲೇಸಿಗೆ ಬರೋದು. ಸೊ ಇದಾಗಿತ್ತು ನಮ್ಮ ಮನೆ ನೈಟ್ ಊಟ. I hope ನಿಮಗೆಲ್ಲರಿಗೂ ರೆಸಿಪಿ ಇಷ್ಟ ಆಗಿದೆ ಅನ್ಕೋತೀನಿ.
ಸೊ ಫ್ಯಾಮಿಲಿ, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ಸಿದ್ದೀನಿ. ನೋಡಿದ್ರಲ್ಲ, ಊಟ ಆಯಿತು, ಅಡುಗೆ ಅಡುಗೆ ಆಯಿತು, ಆಮೇಲೆ ಊಟ ಆಯಿತು. ಸೊ ನಮ್ಮ ಮನೆ ಅಡುಗೆ ಒಂದು ರೆಸಿಪಿನ ನಾನು ನಿಮ್ಮ ಜೊತೆಗೆ ಶೇರ್ ಮಾಡಿದ್ದೀನಿ. I hope ನಿಮ್ಮೆಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ, ರೆಸಿಪಿ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಆ್ಯಂಡ್ ನಾನೇನು ವೀಡಿಯೋದಲ್ಲಿ ಹೇಳಿದ್ದೀನಿ ಅದು ಯಾವುದೇ ಪರ್ಸ್ನಲ್ ಅಲ್ಲ, ನನಗೆ ಬಂದಿದ್ದಂಥ ಕಮೆಂಟ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋಬೇಕು ಅನಿಸ್ತು, ಹಾಗಾಗಿ ಹೇಳಿದಷ್ಟೇ. ಸೊ ಈ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. ಇವತ್ತಿನ ವ್ಲಾಗ್ ನಿಮಗೆ ಸ್ವಲ್ಪನಾದ್ರು ಇಷ್ಟ ಆಗಿದ್ರೆ like, comment, share, subscribe. Please subscribe ಮಾಡಿಕೊಂಡು ವ್ಲಾಗ್ಗಳನ್ನ ನೋಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ thank you so much, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಸೊ ಇವಾಗ ನಿನ್ನೆ ಮೊನ್ನೆ ಯಾವುದೋ ಗಿಚ್ಚಿ ಗಿಲಿಗಿಲಿದ್ದು ಶೋ ಇತ್ತು, ಎಪಿಸೋಡ್ಗಳು ನೋಡಿರಲಿಲ್ಲ, ಅದನ್ನು ನೋಡ್ತಾ ಇದ್ದೀವಿ. ಒಳ್ಳೆ ಕಾಮಿಡಿ ಇರುತ್ತೆ ಮಾತ್ರ. ಅವತ್ತು ನೋಡಲ್ಲ ನಾವು, ಅವತ್ತು ಶನಿವಾರ ಭಾನುವಾರ ಅದು ಇದು ಅಂತ ಏನಾದ್ರು ಇರುತ್ತಲ್ಲ, ಹಂಗಾಗಿ ನೋಡಿರಲ್ಲ. ಸೊ ಅದನ್ನು ಜಿಯೋ ಸಿನಿಮಾದಲ್ಲಿ ಯಾವಾಗ ಬೇಕಾದ್ರೂ ನೋಡ್ಬೋದಲ್ಲ. ಸೊ ಇವತ್ತು ನೋಡ್ತಾ ಇದ್ದೀವಿ, ಹಾಗೆ ಟೈಮ್ ಪಾಸ್ ಆಗೇ ಹೋಯ್ತು. ಸೊ ಮತ್ತೆ ಹೊಸ ಜೊತೆ ತಪ್ಪಿಸ್ ಬರ್ತೀನಿ. ಅಲ್ಲಿವರೆಗೂ ಯಾರೆಲ್ಲ ನೋಡ್ತಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, thank you so much.